ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. ಇವತ್ತು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ದೀರಿ, ಇನ್ಸ್ಟಾಗ್ರಾಮಲ್ಲಂತೂ ತುಂಬ ಕಮೆಂಟ್ಸ್ ಬರ್ತಾ ಇರೋದು ಏನು ಅಂದರೆ daily vlogs ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿ. ಸೊ ಆಲ್ಮೋಸ್ಟ್ ಒಂದು ಟೂ ವೀಕ್ಸಿಂದ ನಾನು ತುಂಬ ಚೆನ್ನಾಗಿ ಡೈಲಿ ವ್ಲಾಗ್ಸ್ನ ಮೇಂಟೈನ್ ಮಾಡ್ತಾ ಇದ್ದೀನಿ ನನಗೆ ಅನಿಸ್ದಂಗೆ. ಆ್ಯಂಡ್ ಇವತ್ತು ಮಾಡಿಲ್ಲ ಅಂತಂದರೆ ಮತ್ತೆ ನಾಳೆ ಮಾಡೋದು, ಒಂದು ಗ್ಯಾಪ್ ಆಗ ಒನ್ ಡೇ ಗ್ಯಾಪ್ ಆಗುತ್ತೆ ಬಿಟ್ಟರೆ ರೆಗ್ಯುಲರ್ ಆಗಿ vlogs ಅಂತ ಮಾಡ್ತಾ ಇದ್ದೀನಿ. ಬಟ್ ಏನಂತಂದರೆ ಈ ಟೂ ಡೇಸಿಂದ vlogs ಮಾಡಿಲ್ಲ, ಯಾಕೆ ಅಂದರೆ ಸೊ ಲಾಸ್ಟ್ ವ್ಲಾಗ್ ಅದಾದಮೇಲೆ ಒಂದು ಸ್ವಲ್ಪ ಮಿಂಚುಗೆ ಜ್ವರ ಬಂದಿತ್ತು, ಒನ್ ಡೇ ಫುಲ್ ಜ್ವರ ಇತ್ತು. ನಾನು ಅಂದ್ಕೊಂಡಿದ್ದು ಜ್ವರ ಇದೆ ಇವಳಿಗೆ ಅಂತೇಳಿ ಅವತ್ತಿನೇನು ಮಾಡೋದಕ್ಕೆ ಹೋಗಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಡೇ ಸಖತ್ ಕಿರಿಕಿರಿ, ಸೆಕೆಂಡ್ ಡೇ ಫುಲ್ ಕಿರಿಕಿರಿ ಆಗಿಬಿಡ್ತು. ಯಾವ ಲೆವೆಲಿಗೆ ಒದ್ದಾಡಿದ್ವಿ ಅಂತಂದರೆ ನಿಮಗೆ ಗೊತ್ತಿದೆ, ಅದಕ್ಕಿಂತ ಒನ್ ವೀಕ್ ಬಿಫೋರ್ ನಾನು ಮಿಟ್ಟುಗೋಸ್ಕರ ಒದ್ದಾಡಿದ್ದೀನಿ. ಅದಾಗಿದ ತಕ್ಷಣ ಅವಳು ಹುಷಾರಾದ್ಲು ಅಂದಿದ ತಕ್ಷಣವೇ ಮತ್ತೆ ನಮ್ಮ ಮಿಂಚು ಹುಷಾರಿಲ್ದಂಗೆ ಆಯಿತು. ಒಂಥರ ಹೆಂಗಾಯಿತು ಅಂದರೆ ಮೆಂಟಲ್ ಪ್ರೆಷರ್ ಅಂತ ಅನ್ಸುತ್ತೆ. ಅದ್ರ ನಡುವೆ ಈ ಮನೆ ಕೆಲಸಗಳು, ಮಕ್ಕಳನ್ನ ನೋಡ್ಕೋಬೇಕು, ಹೊರಗಡೆ ಕೆಲಸಗಳು, ವಿಡಿಯೋ ಕೆಲಸಗಳು, ಇದೆಲ್ಲದೂ ಬಂದು ಒಂಥರ ನಾನು ಇಷ್ಟೆಲ್ಲ ಇದ್ರೂ ಕೂಡ ಈ ಥರ ಇದೆ ನಮ್ಮ ಮೈಂಡು ಅಂತ ಅನ್ಸುತ್ತೆ ಸಮ್ಟೈಮ್ಸ್ ಹಾಗೆ. ಬಟ್ ಆದರೆ ಸ್ವಲ್ಪ ಈ ಟೂ ಡೇಸಿಂದ ಡಿಸ್ಟರ್ಬ್ ಆಗಿದೆ ಅಂತ ನಿಜ. ಯಾಕಂದರೆ ನಮ್ಮ ಮಿಂಚುಗೆ ಹುಷಾರಿರಲಿಲ್ಲ ಪೂರ್ತಿ, ಸಖತ್ ಅಂದರೆ ಸಖತ್ ಕಿರಿಕಿರಿ ಇದೆ. ಫಸ್ಟ್ ಟೈಮ್ ಅವಳ ಹತ್ರ ಕಿರಿಕಿರಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ನಿನ್ನೆ ಮೊನ್ನೆ ಏನ ನಿನ್ನೆ ಏನಾಯಿತು ಅಂದರೆ, ನಿನ್ನೆ ಮಧ್ಯಾಹ್ನದ ಮೇಲೆ ಬಾಯಿ ಓಪನ್ ಆಗಿರೋಳು ಮುಚ್ಚೇ ಇಲ್ಲ, ಅಷ್ಟು ಅಳ್ತಾ ಇದ್ಲು. ನಮ್ಮಮ್ಮ ಬರೋದು ವೇಟ್ ಮಾಡ್ತಾ ಇದ್ದೆ, ಅಪ್ಪ ಅಮ್ಮ ಬಂದರು. ಬಂದದಾದಮೇಲೆ ಫಸ್ಟು ದರ್ಗಾ ಕರ್ಕೊಂಡೋಗಿ ಯಂತ್ರ ಹಾಕಿಸ್ಕೊಂಬಂದ್ವಿ. ಯಂತ್ರ ಹಾಕಿಸ್ಕೊಂಬಂದು ಕುತ್ಕೊಂತಳೇನೋ ಅಂತ ನೋಡಿದ್ರೆ ಅಸಲು ಕುತ್ಕೊಂಡಿಲ್ಲ, ಏನೋ ಪೇನ್ ಆಗಿಬಿಟ್ಟಿದೆ ಇವಳಿಗೆ ಅಂತ ಅಂದ್ಕೊಂಡು ಡಾಕ್ಟ್ರ್ ಹತ್ರ ಹೋದ್ವಿ. ಡಾಕ್ಟ್ರ್ ಹತ್ರ ಹೋಗಿ ಮೆಡಿಸಿನ್ಸ್ ಎಲ್ಲ ತೊಗೊಂಬಂದು ಮೇ ಬಿ ಅಲ್ಲಿ ಬರ್ತಿರೋದಕ್ಕೆ ಏನಾದ್ರು ಹಿಂಗೆ ಮಾಡ್ತಾಳೇನೋ ಅಂತೇಳಿ ಹತ್ತೂವರೆ ಹನ್ನೊಂದು ಗಂಟೆವರೆಗೂ ಹೊರ್ಗಡೆನೇ ಅವಳಿಗೆ ಏನೇನಾದ್ರು ನಾಯಿ ಅದು ಇದು ತೋರಿಸ್ಕೊಂಡು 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 ಹೆಂಗೆಂಗೋ ಮಾಡಿಕೊಂಡು ಮತ್ತೆ ನಾವೇನು ಮಾಡಿದ್ವಿ ತೊಟ್ಲಿಲಿ ಹಾಕಿ ತೂಗಿ ಅವಳನ್ನ ಮಲಗಿಸಿದ್ವಿ, ಹೆಂಗೋ ಮಲ್ಕೊತಾಳೆ ಅಂತೇಳಿ. ಫೋನ್ ಎಲ್ಲಿದೆ ಅಂತಲೂ ನೋಡಿಲ್ಲ ನಾನು, ಆ ಥರ ಮೆಂಟಲ್ ಡಿಸ್ಟರ್ಬೆನ್ಸ್ ಆಗ್ಬಿಡ್ತು ನನಗೆ. ಏಕೆಂದರೆ ಇವಳು ಮಾಡಿದ್ದ ಆ ಥರ ಆ ಥರ ಇತ್ತು. ಆ್ಯಂಡ್ ಬೆಳಗ್ಗೆ ಎದ್ದು ನೋಡಿದಾಗ ನನಗೆ ಕ್ಲಾರಿಫಿಕೇಷನ್ ಬಂದಿದ್ದೇನು ಅಂತಂದರೆ ಅವಳಿಗೆ ಅಮ್ಮ ಬಂದಿದೆ ಅಂತೇಳಿ. ಸೊ ಅದು ಹೆಂಗೆ ಅಂತಂದರೆ ಕಾಲು ತುಂಬ ಹರಡ್ಕೊಂಡಿತ್ತು ಆಲ್ರೆಡಿ. ಸೊ ಏನೋ ಕಾಲೆಲ್ಲ ಪೂರ್ತಿ ಗುಳ್ಳೆ ಆಗಿರುವಂಥದ್ದು ಅದೆಲ್ಲ ಆಗ್ಬಿಟ್ಟಿತ್ತು. ಹಾಗಾಗಿ ಅಮ್ಮಂಗೆ ತೋರಿಸ್ದೆ, ಅಯ್ಯೋ ಇವಳಿಗೆ ಅಮ್ಮ ಬಂದಿದೆ ಹಾಗಾಗಿ ಈ ಥರ ಮಾಡ್ತಿರೋದು ಅಂತೇಳಿ. ಸೊ ಅದನ್ನು ಅಂದ್ಕೊಂಡ್ವಿ. ಆವಾಗ ನಮಗೆ ಒಂದು ಸ್ವಲ್ಪ ಸಮಾಧಾನ ಆಯ್ತು ಮನಸ್ಸಿಗೆ, ಅಮ್ಮ ಬಂದಿರೋದಕ್ಕೆ ಈ ಥರ ಮಾಡ್ತಿದ್ದಾಳೆ ಅಂತೇಳಿ. ಅವಳು ಮಾಡಿದ ಕಿರಿಕಿರಿಗೆ ಮೈಂಡಿಗೆ ಏನಾಯ್ತಪ್ಪ ಅಂತೇಳಿ ಎಲ್ಲೋ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೊಡೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಮ್ಮ ಬಂದಿದೆ ಅಂತ ಗೊತ್ತಾಗಿದ್ದಕ್ಕೆ ನಮಗೆ ಗೊತ್ತಾಗೋ ಒಳ್ಳೆ ಆಲ್ರೆಡಿ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಇನ್ನು ಏರೊತ್ತಲ್ಲಿ ನೀರು ಹಾಕ್ಬಾರ್ದು ಅಂತೇಳಿ ಇರುವತ್ತು ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ನಾನ ಗೀನ ಮುಗಿಸ್ಕೊಂಡು ಸಂಜೆನೆ ಎಲ್ಲ ಮಾಡ್ಕೋಬೇಕಂತ ಅಂದ್ಕೊಂಡು ಮೆಂಟಲಿ ಫಿಕ್ಸ್ ಆಗಿ ಅಲ್ಲಿಂದ ಸ್ವಲ್ಪ ಸಮಾಧಾನ ಆಯಿತು. ಇನ್ನು ನಮ್ಮ ಮಿಂಚು ಇಡೀ ದಿನ ನಮ್ಮನ್ನು ಕೂರೋಕ್ಕೆ ಬಿಟ್ಟಿಲ್ಲ, ಇವಾಗ ಕುತ್ಕೊಂಡು ಆಟಾಡ್ತಿದ್ದಾಳೆ. ನಿಜವಾಗ್ಲೂ ಟೂ ಡೇಸ್ ಆಯಿತು ನನ್ನ ಕಣ್ಣು ನೋಡಿ ಹೆಂಗಾಗಿದೆ, ನಿದ್ದೆ ಇಲ್ಲ, ರೆಸ್ಟ್ ಇಲ್ಲ, ಏನಿಲ್ಲ, ಜಸ್ಟ್ ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ. ತೋರಿಸ್ತೀನಿ ಅವಳು ಹೆಂಗೆ ಆಟ ಆಡ್ತಿದ್ದಾಳೆ ಅಂತೇಳಿ. ಬಟ್ ಕಾಲು ಇವಾಗ ಏನದು ಇದು ಮೊಣಕಾಲು ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಫುಲ್ಲು ಅವಳಿಗೆ ಏನೋ ಅಮ್ಮ ಬಂದಿದೆ, ಮತ್ತು ಇದೆಲ್ಲ ಅಮ್ಮ ಬಂದಿದೆ, ಇದೆಲ್ಲ ಅಮ್ಮ ಬಂದಿದೆ. ಅವಳಿಗೆ ಎಷ್ಟು ಪೇನ್ ಆಯಿತು ಏನೋ ನಿನ್ನೆಯಿಂದ ಪಾಪ ಹಿಂಗೆ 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 ಹೇಳಿ ಹೇಳಿ ಅವಳು ಅಳೋಳು. ಬಟ್ ನಮ್ಗೆ ಅದು ಅರ್ಥ ಆಗಲಿಲ್ಲ. ಮೂಗೆಲ್ಲ ಯಾಕೋ ಮೂಗು ಏನೋ ಅನ್ಕೊಂತಾಳಲ್ಲ ಅಂತ ಹೇಳಿ ಹಿಂಗೆ ಅಂದಾಗೆಲ್ಲ ಅವಳು ಪೇನ ಪೇನ್ ಆಗಿ ಫುಲ್ ಚೀರ್ಕೊಂಡು ಚೀರ್ಕೊಂಡವಳು ಅವಳು. ಇದೇ ಫಸ್ಟ್ ಟೈಮ್ ಅವಳು ಹಂಗೆ ಹತ್ತಿದ್ದು. ಯಾಕಮ್ಮ? ಈಗ ಏನಂತಂದ್ರೆ ನಾನು ಮನೆಗೆ ಬಂದಿದ್ದೀನಿ. ಅಮ್ಮನ ಮನೆಯಿಂದ ಬಂದು ಸ್ವಲ್ಪ ಹೊತ್ತಾಯಿತು. ಸ್ನಾನ ಅಲ್ಲೇ ಮುಗಿಸ್ಕೊಂಡಿದ್ದೆ. ಇನ್ನು ಅವಳು ನನ್ನ ಕೈ ಬಿಡಲ್ಲ ಅಂತ ಅಂದ್ಕೊಂಡು ಆ ಕುತ್ಕೊಂಡು ಇವಾಗ ಆಟ ಆಡ್ತಿದ್ದಾಳೆ. ಸ್ವಲ್ಪ ಹೊತ್ತಾಯಿತು ಆಟ ಆಡ್ಕೊಂತ ಕುತ್ಕೊಂಡು. ಅವಳು ಏನಾದರೂ ಇಟ್ಕೊಂಡು ಆಟ ಆಡಲಿ, ಅಟ್ಲೀಸ್ಟ್ ಆಟ ಆಡಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಮನೇಲಿ ಏನೂ ಕೆಲಸ ಆಗಿಲ್ಲ. ಇನ್ನು ಮಡಿ ಮೈಲ್ಗೆ ಮುಟ್ಟು ಚೆಟ್ಟು ಇದನ್ನೆಲ್ಲ ನೋಡಿಕೊಂಡು ನಾವು ಈ ಒಂದು ಐದು ದಿನ ಫಾಲೋ ಮಾಡಬೇಕಾಗತ್ತೆ. ಸೊ ಬಂದಿರುವಂಥದ್ದು ಏನು ಕೆಡುಕೇನಲ್ಲ, ಒಳ್ಳೇದೇ. ಮಕ್ಕಳ ಮೇಲೆ ಬಂದಿದೆ ಅಂತಂದರೆ ತುಂಬ ಒಳ್ಳೇದಕ್ಕೆ ಬರುತ್ತೆ ಅಮ್ಮ ಅಂತ ಅಂದ್ಕೊಂಡು ಸ್ವೀಕಾರ ಮಾಡಿದ್ವಿ. ಬಟ್ ಅವಳಿಗೆ ಪೇನ್ ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಅದನ್ನೆಲ್ಲ ಕ್ಯಾರಿ ಮಾಡಬೇಕು, ಅದನ್ನೆಲ್ಲ ಫೇಸ್ ಮಾಡಲೇಬೇಕು. ನಾವು ಚಿಕ್ಕವರಿದ್ದಾಗ ಇದೇ ಥರ ಆಗಿತ್ತು. ನಮ್ಮನ್ನೆಲ್ಲ ನಮ್ಮಪ್ಪ ನಮ್ಮಮ್ಮ ಹಿಂಗೆ ಹೂವಲ್ಲಿ ಇಟ್ಕೊಂಡು ಸಾಕಿದ್ರು. ಅವಾಗ ಒಂದು ಸ್ವಲ್ಪ ಸ್ವಲ್ಪ ನೆನಪಿದೆ. ಆ್ಯಂಡ್ ಇವಾಗ ಸಂಜೆ ಆಯಿತು ಫ್ರೆಂಡ್ಸ್, ಸಂಜೆ ಆಯಿತು. ಇವಾಗ ನಾನು ನೀರು ಇಡೋಕೆ ಹೋಗ್ತಿದ್ದೀನಿ ಮಿಂಚುಗೋಸ್ಕರ. ಎಣ್ಣೆ ನೀರು ಹಾಕ್ತಾರೆ ಗೊತ್ತಾ? I think ಇದನ್ನೆಲ್ಲ ಶೇರ್ ಮಾಡ್ಕೊತೀನಿ ನಾನು. ನಿಮ್ಮ ಸೈಡ್ ತುಂಬ ಜನಕ್ಕೆ ಈ ಥರ ಕೆಲವೊಂದು ಅಭ್ಯಾಸಗಳಿರುತ್ತೆ, ಯಾವ ಥರ ಮಾಡ್ತೀರಿ ಯಾವ ಥರ ಇಲ್ಲ, ಅದೆಲ್ಲ ಒಂದು ಸ್ವಲ್ಪ ಶೇರ್ ಮಾಡ್ಕೊಂಡಂಗಾಗುತ್ತೆ. ಆ್ಯಕ್ಚುಲಿ ನನಗೆ ಇದು ಪುಣ್ಯ, ನಾನು ಇದನ್ನೆಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೊಂದು ಭಾಗ್ಯ ಸಿಕ್ಕಿರೋದು ಅಂತ ಅಂದ್ಕೊಂಡೆ ಶೇರ್ ಮಾಡ್ಕೊತೀನಿ. ನೋಡೋಣ ನಮ್ಮ ಸೈಡ್ ಹೆಂಗೆಲ್ಲ ಫಾಲೋ ಮಾಡ್ತೀವಿ ಅದನ್ನು ಶೇರ್ ಮಾಡ್ತೀನಿ. ಮಿಂಚು ಹೊರಗಡೆ ಕುತ್ಕೊಂಡು ಸುಮ್ಮನೆ ಆಟ ಆಡ್ತಿದ್ದಾಳೆ ಅವಳು. ಬಾ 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 ಬಾ. ಅವಳ ಮುಖ ನೋಡೋ ಹಾಗಿಲ್ಲ ಗೊತ್ತಾ, ಹಂಗಾಗ್ಬಿಟ್ಟಿದೆ. ಬಟ್ ಅಯ್ಯೋ ಅಯ್ಯೋ ಬೀಳ್ತೀಯಮ್ಮ, ಬರ್ತಾಳಂತೆ. ಆಯಿತು ಫ್ರೆಂಡ್ಸ್, ಈಗ ಬನ್ನಿ ನಾನೀಗ ನೀರಿಡ್ತೀನಿ ಫಸ್ಟು. ಆಮೇಲೆ ಅವಳಿಗೆ ಬೇವಿನ ಸೊಪ್ಪು ರುಬ್ಬಬೇಕು, ಬೇವಿನ ಸೊಪ್ಪು ಅರಿಶಿನ ಹಾಕಿ ರುಬ್ಬಬೇಕು. ಅದನ್ನು ಮೈಗೆಲ್ಲ ಹಚ್ಚಿ ನಾವು ಸ್ನಾನ ಮಾಡಿಸ್ತೀವಿ ಫಸ್ಟು. ಸೊ ಅದ ಅದಾಯಿತು. ಮತ್ತು ಇನ್ನೊಂದಷ್ಟು ಕೆಲವೊಂದಷ್ಟು ಇದೆ, ಅದನ್ನು ಹೆಂಗೆ ಫಾಲೋ ಮಾಡ್ತೀವಿ, ಹಾಸಿಗೆ ಎಲ್ಲ ರೆಡಿ ಮಾಡಬೇಕು ಅವಳಿಗೆ, ಅದನ್ನು ಕೂಡ ತೋರಿಸ್ತೀನಿ. ಏನಮ್ಮ ಮಿಂಚು, ಓನ್ ಆಟಾಡ್ತಿದ್ದೀರಿ ಮರಿ, ಓನ್ ಆಟಾಡ್ತಿದ್ದೀರಿ? ಎರಡು ದಿನಕ್ಕೆ ಇವತ್ತು ಆಟ ಆಡಕೋತೀರಿ. ಮುಖ ಎಲ್ಲ ಎಷ್ಟು ಗಂಡಾಗಿದೆ ಅಲ್ವಾ ಅವಳದು. ಇದಕ್ಕಿಂತ ಇನ್ನೂ ಸ್ವಲ್ಪ ಇದರಲ್ಲಿತ್ತು ಬೆಳಗ್ಗೆಯಿಂದ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಅಂದ್ರೆ ಅಮ್ಮ ಬರುವಾಗ ಮುಖ ಎಲ್ಲ ಗಂಟಾಗುತ್ತೆ ಅಂತ ಹೇಳ್ತಾರೆ. ಅದನ್ನೆಲ್ಲ ನಾವು ಏನು ನಮಗೆ ಅರ್ಥ ಆಗಲಿಲ್ಲ ಸ್ಟಾರ್ಟಿಂಗು, ಬಟ್ ಇವಾಗ ಅರ್ಥ ಆಯಿತು.
ನೀರಿಟ್ಟಿದ್ದೀನಿ. ನೀರಿಟ್ಟು ಏನಂತಂದರೆ ನಮ್ಮ ದೊಡ್ಡಮ್ಮ ಫೋನ್ ಮಾಡಿ ಮೊದಲನೇ ದಿನವೇ ನೀವು ಮತ್ತೆ ಅರಿಶಿನ ಬೇವಿನ ಸೊಪ್ಪು ಹಚ್ಚಕ್ಕೆ ಹೋಗಬೇಡಿ, ಇವತ್ತೇನೇ ಇದ್ರೂ ಕೂಡ ನಿಮ್ಗೆ ಅರ್ಥ ಆಗಿದೆ ಅಲ್ವಾ ಅಮ್ಮ ಬಂದಿದೆ ಅಂತೇಳಿ, ಎಣ್ಣೆ ನೀರಷ್ಟೇ ಹಾಕಬೇಕು ಅಂದಿದ್ದಕ್ಕೆ ಮತ್ತು ನಾಳೆ ಬೇವಿನ ಸೊಪ್ಪು ರುಬ್ಬಿ ಹಚ್ಚಬೇಕು ಅಂತ ಅಂದ್ಕೊಂಡು ಇವತ್ತು ಎಣ್ಣೆ ನೀರಿಗೆ ಅಷ್ಟೇ ಪ್ಲ್ಯಾನ್ ಮಾಡ್ಕೊಂಡು. ಸೊ ನೋಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂತೇಳಿ. ಅಳ್ತಾಳೆ ಪೂರ್ತಿ ಕಿರಿಕಿರಿ. ನಮ್ಮಮ್ಮನ್ನ ಅಂತೂ ಒಂದು ಕ್ಷಣ ಕೆಳಗಡೆ ಕುತ್ಕೊಳ್ಳೋಕೆ ಬಿಟ್ಟಿಲ್ಲ. ಕೆಳಗಡೆ ಕುತ್ಕೊಂಡ್ವಿ ಅಂತಂದರೆ ಜೋರಾಗಿ ಚೀರ್ಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಾನು ಇಲ್ಲಾಂದರೆ ಅಮ್ಮ ಹಿಂಗೇ ಎತ್ಕೊಂಡು ಓಡಾಡ್ತಿದ್ದೀವಿ ಟೂ ಡೇಸಿಂದನು. ಇನ್ನು ನೀರು ರೆಡಿ ಆಗಿದೆ, ಸೊ ನೀರು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಬೇವಿನ ಸೊಪ್ಪು ಪ್ಲಸ್ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇದನ್ನೇ ಕರೆಯೋದು ಎಣ್ಣೆ ನೀರು ಅಂತೇಳಿ. ಇದನ್ನು ಫಸ್ಟ್ ಹಾಕಬೇಕು, ಕಂಡ ತಕ್ಷಣ ಹಾಕಬೇಕು ಅಂತಾರೆ. ನಮಗೆ ಕಂಡಿದ್ದು ಏರೊತ್ತು ಅಂತಾರಲ್ಲ, ಅಂದರೆ ಮಧ್ಯಾಹ್ನ ಮೀನ್ಸ್ ಒಂದು ಹತ್ತೂವರೆ ಹನ್ನೊಂದು ಗಂಟೆ ಸುಮಾರಿಗೆ. ಆವಾಗ ಇನ್ನೂ ಏರ್ತಾ ಇರುತ್ತೆ, ಏರಿಸಬಾರ್ದು ಅಂತ ಹೇಳ್ತಾರೆ. ಇಳುವತ್ತಲ್ಲಿ ಹಾಕಬೇಕು ಅಂತೇಳಿ, ಇಳುವತ್ತಲ್ಲಿ ಹಾಕಿದ್ರೆ ಇಳಿಯುತ್ತೆ ಅಂತೇಳಿ ಇವಾಗ ನೀರು ಹಾಕೋದಕ್ಕೆ ಅಂತೇಳಿ ಅಮ್ಮ ಕೂತ್ಕೊಂಡಿದ್ದಾರೆ, ಹಾಗಾಗಿ ತೋರಿಸ್ತಿದ್ದೀನಿ. ಹಾಗೆ ಈ ಥರ ಎಣ್ಣೆ ನೀರು ಹಾಕುವಾಗ ಯಾವುದೇ ರೀತಿಯಾಗಿ ಸೋಪು ಮತ್ತು ಶಾಂಪು ಇದನ್ನ ಯಾವುದು ಯೂಸ್ ಮಾಡಲ್ಲ, ಓನ್ಲಿ ಎಣ್ಣೆ ಅಷ್ಟೇ. ಸಾರಿ ಸಾರಿ ಎಣ್ಣೆ ನೀರು ಅಷ್ಟೇ. ನೀರನ್ನು ಮಾತ್ರ ಹಾಕಬೇಕು. ನೀರನ್ನು ಹಾಕೊಂಡು ಬಂದಾಯಿತು. ಫುಲ್ ಅಳೋದು ಸ್ಟಾರ್ಟ್ ಮಾಡಿದಾಳೆ. ಇವಾಗ ನೋಡಿ ವಾಯ್ಸ್ ಓವರ್ ಕೊಡ್ತಾ ಇದ್ರು ಕೂಡ ಮಾತಾಡ್ತಿದ್ದಾಳೆ. ಸೊ ಇಲ್ಲಿ ಫುಲ್ ಅಳೋದಕ್ಕೆ ಸ್ಟಾರ್ಟ್ ಮಾಡಿದಾಳೆ ಅಮ್ಮ. ಅವಳನ್ನ ಹೆಂಗೆಂಗೋ ಸುಧಾರಿಸ್ಕೊಂಡು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಬಟ್ಟೆ ಹಾಕೋದಕ್ಕೆ. ಇವಾಗ ನಾನಿನ್ನು ಹಾಸಿಗೆ ಹಾಸ್ತಾ ಇದ್ದೀನಿ. ಹಾಗೆ ಅಮ್ಮನ ಮನೆಯಲ್ಲಿ ಒಂದೆರಡು ಬೆಡ್ಶೀಟ್ ಅಮ್ಮ ಫ್ರೆಶ್ ಆಗಿ ವಾಶ್ ಮಾಡಿಟ್ಟಿದ್ರು ಅಂತೇಳಿ ಅದನ್ನು ತೊಗೊಂಬಂದೆ. ಇನ್ನು ನಾನು ಕೂಡ ಹೊಸದು ಹಾಸಿಗೆಗಳು ತಂದ್ಕೊಂಡಿದ್ದೆ, ಅದನ್ನೇ ಹಾಸ್ತಾ ಇದ್ದೀನಿ ಮಂಚದ ಮೇಲೆ. ಅಂದರೆ ಅವ್ರಿಗೆ ಹಾಸೋ ಅಂಥದ್ದು, ಅವರು ಮಲ್ಕೊಳ್ಳೋ ಅಂಥದ್ದು ತುಂಬ ಮಡಿ ಉಡಿ ಇರಬೇಕು ಅಂತ ಹೇಳ್ತಾರೆ, ಹಾಗಾಗಿ ಹಾಸ್ತಾ ಇದ್ದೀನಿ. ಇನ್ನು ಮಲ್ಕೊಳ್ಳೋ ಅಂಥ ಜಾಗದಲ್ಲಿ ಬೇವಿನ ಸೊಪ್ಪು ಇರಬೇಕು ಅಂತ ಕೂಡ ಹೇಳ್ತಾರೆ, ಅದನ್ನು ಕೂಡ ಎಲ್ಲ ತಂದಿದ್ವಿ. ಇನ್ನು ಇವತ್ತು ರುಬ್ಬಕ್ಕಾಗಲಿಲ್ಲ, ನಾಳೆ ರುಬ್ಬಬೇಕು ಅಂತ ಹೇಳಿ ಸ್ಟೋರ್ ಮಾಡಿಟ್ಟಿದ್ದೀನಿ. ಆದರೆ ಒಂದು ಚಂಬಲ್ಲಿ ಬೇವಿನ ಸೊಪ್ಪು ಹಾಕಿ ಇಟ್ಟು ಅದನ್ನು ಅವ್ರು ಮಲ್ಕೊಳ್ಳೋಂಥ ಜಾಗದ ಹತ್ರ ನೆತ್ತಿ ಹತ್ರನೇ ಇಡಬೇಕು. ಹಂಗಿದ್ದಾಗ ಹಠ ಅದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅಮ್ಮ ಬಂದಾಗ ಮೇನಾಗಿ ಏನಂತಂದ್ರೆ ಜ್ವರ, ಫಸ್ಟ್ ಜ್ವರ ಕಾಣಿಸ್ಕೊಂಡಿತ್ತು. ಇವತ್ತೇನು ಜ್ವರ ಇಲ್ಲ. ಇನ್ನು ಹಠ ಸಿಟ್ಟು ಜಾಸ್ತಿ. ನಮ್ಮ ಮಿಂಚು ಎಷ್ಟು ಸಿಟ್ಟು ಮಾಡ್ತಿದ್ದಾಳೆ ಅಂತಂದರೆ ಹಾಗೆ ರಪ್ ರಪ್ಪನ್ ಹಾಗೆ ಹೊಡಿಯೋಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ ನನಗಂತೂ. ಸೊ ಯಾಕೆ ಹುಡುಗಿ ಹಿಂಗೆ ಮಾಡ್ತಾಳೆ ಅಂತ ಅನ್ಕೊಂತಿದ್ದೆ, ಬಟ್ ಇವಾಗ ನಾವು ನನ್ನ ಜೊತೆ ನಾವು ಅಮ್ಮಂಗೂ ಬೀಳ್ತಾ ಇದ್ದಾವೆ ಹೊಡ್ತಾ. ಹೇಳಬೇಕು ಅಂದರೆ ಯಾವಾಗೂ ಹತ್ತಿಲ್ಲ ಅವಳು. ಸೊ ಆ ಲೆವೆಲ್ಲಿಗೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಇವಾಗ ನಾನು ಕ್ಯಾಮ್ರಾ ತೋರಿಸಿ ಅಲ್ಲಿ ನೋಡಿ ನೀನು ಕಾಣಿಸ್ತಿದ್ಯಾ ಅಂತೇಳಿ ಸುಮ್ಮನೆ ತಲೆ ಒರೆಸೋವರೆಗೂ ಇಟ್ಕೊಂಡಿದ್ದೀನಿ. ಆದರೂ ಕೂಡ ಫುಲ್ ಕಿರಿಕಿರಿನೇ ಮಾಡ್ತಾಯಿದ್ಲು. ಒರ್ಸೋಕೆ ನೀಟಾಗಿ ಕೋಪ್ರೇಟೇ ಮಾಡ್ತಿರ್ಲಿಲ್ಲ. ತಲೆ ಬೇರೆ ಹಸಿ ಇದ್ದರೆ ಮತ್ತೆ ಶೀತ ಆಗ್ಬಿಡುತ್ತೆ ಅಂತೇಳಿ ನಮ್ಮ ಪಾಪ ಫುಲ್ ಫೋರ್ಸ್ ಮಾಡಿ <laughs> ಒರೆಸ್ತಾ ಇದ್ದಾರೆ. ಅಲ್ಲಿ ನೋಡಿ ಅವಳ ಮುಖ. ಆಮೇಲೆ ಆ ಮೂಗತ್ರ ಎಲ್ಲ ಅಮ್ಮ ಇದ್ದಿದ್ದೆ ಅಲ್ಲ, ಅದು ಅವಳಿಗೊಂದು ಸ್ವಲ್ಪ ಬಿಗಿಯೋ ಥರ ಅನ್ಸುತ್ತೋ ಏನೋ, ಅದನ್ನು ಪದೇ ಪದೇ ಈ ಥರ ಎಳೆಯೋ ಥರ ಬಾಯಿ ಅಗಲ ಮಾಡೋ ಥರ ಮಾಡ್ತಾಯಿದ್ಲು. ಪಾಪ ನಮ್ಮದು ಚಿ ಚೋಟು ಮರಿ ಫುಲ್ ಸೈಲೆಂಟಾಗಿ ಅವಳ ಪಾಡಿಗೆ ಅವಳು ಆಡ್ತಿದ್ಲು. ಇವಾಗ ಒಂದು ಸ್ವಲ್ಪ ಕಿರಿಕಿರಿ ಅನ್ನಿಸ್ತಾ ಇದೆ. ಆಲ್ಮೋಸ್ಟ್ ಒಂದು ಫೈವ್ ಡೇಸ್ ಇದೇ ಥರ ಅಂತ ಅನ್ಕೊತೀನಿ, ಗೊತ್ತಿಲ್ಲ. ಫೈವ್ ಡೇಸ್ ಆದಮೇಲೆಲ್ಲ ಕಂಟ್ರೋಲ್ ಆಗುತ್ತೆ. ಹುಟ್ಟಿದ ತಕ್ಷಣ ಐದು ದಿನದ ಮಗನಿಗೆ ನಾನು ಚಿಟ್ಟಿಗೆ ಬಂದಿತ್ತು ಅಮ್ಮ, ಅವಾಗ ಫಾಲೋ ಮಾಡಿದ್ವಿ ನಾವು. ಅದೇನೋ ಹುಟ್ಟಿದ ಮಕ್ಕಳಿಗೆ ಬಂದ್ಬಿಟ್ಟಿದೆ ಅಂತ ತುಂಬ ಜನ ಆಶ್ಚರ್ಯಪಟ್ಟಿದ್ರು, ಬಟ್ ಆದರೆ ಬಂದಿತ್ತು. ಹಾಗೆ ಅದನ್ನೆಲ್ಲ ಫಾಲೋ ಮಾಡಿದ್ವಿ, ಅದು ಕೂಡ ಎಲ್ಲ ಕರೆಕ್ಟ್ ಆಯಿತು. ಆ್ಯಂಡ್ ಅದು ಬಿಟ್ಟರೆ ಇವಾಗ ಮತ್ತೆ ನಮ್ಮ ಮನೇಲಿ ನಮ್ಮ ಮಿಂಚು ಕಾಣಿಸ್ಕೊಂಡಿರೋದು. ಸೊ ಒಳ್ಳೇದೇ ಅಂತ ಭಾವಿಸ್ತೀವಿ, ಯಾಕಂದರೆ ದೇವರು ಇಷ್ಟಪಟ್ಟು ಬರ್ತಾರೆ ಮಕ್ಕಳ ಮೇಲೆ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಒಂದು ಹನ್ನೆರಡು ವರ್ಷದವರೆಗೂ ಈ ಥರದ್ದೆಲ್ಲ ಇರುತ್ತೆ. ಇದೆಲ್ಲ ಫೈಂಡ್ ಔಟ್ ಮಾಡೋದು ಹೇಗೆ, ಅದನ್ನು ಫಾಲೋ ಮಾಡೋದು ಹೇಗೆ, ನಮಗಂತೂ ಒಂದು ಗೊತ್ತಿಲ್ಲ. ಏನಾದರೂ ನಮ್ಮಮ್ಮ ಇಲ್ಲ ಅಂದ್ಬಿಟ್ಟಿದ್ರೆ ನಮ್ಗೆ ಗೊತ್ತೇ ಹೆಂಗಾಗ್ತಿತ್ತೋ ಗೊತ್ತಿಲ್ಲ. ಬಟ್ ನಮ್ಮಮ್ಮ ಎ ಟು ಝೆಡ್ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡೋದಾಗಿರ್ಬೋದು, ಹೇಳ್ಕೊಡೋದಾಗಿರ್ಬೋದು ಮಾಡ್ತಾ ಇರ್ತಾರೆ. ಇಲ್ಲಿ ನೋಡಿ ನಿಮಗೆ ಟೇಬಲ್ ಮೇಲೆ ಹೆಂಗೆ ಕಾಣಿಸ್ತಾ ಇದೆ ಮೆಡಿಸಿನ್ಸ್, ಅದೆಲ್ಲ ಹೆಂಗೆ ಹರಡ್ಕೊಂಡ್ಬಿಟ್ಟಿದ್ದೀವಿ. ಅವಳಿಗೆ ಮೆಡಿಸಿನ್ಸ್ ಹಾಕಬೇಕು ಅಂತಂದರೆ ಅಷ್ಟು ಸರ್ಕಸ್ ಮಾಡ್ತೀವಿ ನಾವು. ಲೋಟದಲ್ಲಿ ಸ್ಪೂನ್ ಇಟ್ಕೊಂಡು ನೀರು ಕೂಡ ಇಟ್ಕೊಂಡಿದ್ದೀವಿ. ಎಷ್ಟು ಚೆನ್ನಾಗಿ ಮೆಡಿಸಿನ್ಸ್ ಹಾಕ್ಬಿಡ್ತಿದ್ದೆ ಮಲಗಿಸ್ಕೊಂಡು. ಇವಾಗ ಮೆಡಿಸಿನ್ ಹಾಕ್ಬೇಕು ಅಂತಂದ್ರೂ ಒಂದು ಇಪ್ಪತ್ತು ನಿಮಿಷ ಅವಳ ಜೊತೆ ಸರ್ಕಸ್ ಮಾಡಬೇಕು, ಫುಲ್ ಅಳೋದು, ನೆತ್ತಿಗೆ ಎತ್ತಿಸ್ಕೊಂತಾಳೆ ಮಾಡ್ತಾಳೆ ಅಂತ ಹೇಳಿ ನಿಧಾನ ನಿಧಾನಕ್ಕೆ ಹಾಕ್ತಾ ಇದ್ದಿದ್ದು. ಒಂದು ಟೂ ಟೈಮ್ಸ್ ಹಾಕಿದೆ ಅಷ್ಟೇ ಜ್ವರದ್ದು, ಅದು ಬಿಟ್ಟರೆ ಮತ್ತೆ ಹಾಕೋದಕ್ಕೆ ಹೋಗಲಿಲ್ಲ. ಜ್ವರ ಕಂಪ್ಲೀಟ್ಲಿ ಕಂಟ್ರೋಲಿಗೆ ಬಂತು. ಇನ್ನು ಏನು ಎಣ್ಣೆ ನೀರು ಹಾಕಿದಾಗ ಹೊರಗೆ ಬೀಳುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ಥರ ಎಲ್ಲ ಜಾಸ್ತಿ ಬರುತ್ತೆ, ಮೈ ಮೇಲೆ ಗುಳ್ಳೆ ಎಲ್ಲ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ತಲೆ ತಟ್ಕೊತಿದ್ದಾಳೆ, ಪ್ರತಿ ಸರಿ ನೀರು ತಂದು ತಲೆ ತಟ್ತಾರಮ್ಮ, ಅವಳೆ ಅವಳೇ ಅದೇ ಥರ ಮಾಡ್ತಿದ್ದಾಳೆ. ಈ ಥರದ ಗುಂಡಾಟಕ್ಕೇನು ಕಡಿಮೆ ಇಲ್ಲ ನಮ್ಮ ಮಿಂಚು ಮೇಡಮ್ ಅವರು. ಫಸ್ಟ್ ಒಂದು ಚೊಂಬು ನೀರು ತೆಗೆದಿದ್ದು ಅದು ದೃಷ್ಟಿ ಮತ್ತು ಹಠ, ಅದೇನು ಅಂದರೆ ಕಣ್ಣು ದೃಷ್ಟಿ ಇರುತ್ತಲ್ಲ ಅದಕ್ಕಂತ. ಬಟ್ ಈ ಸರಿ ಏನು ತೆಗಿತಿದಾರಲ್ಲ, ಈ ನೀರನ್ನು ಹೊರಗಡೆ ಹಾಕಲ್ಲ, ಇದು ಹಿಂಗೆ ಇರುತ್ತೆ. ಅವಳಿಗೆ ಯಾವಾಗ ಯಾವಾಗ ಹಠ ಜಾಸ್ತಿ ಮಾಡ್ತಾಳೆ, ಕಿರಿಕಿರಿ ಯಾವಾಗ ಜಾಸ್ತಿ ಮಾಡ್ತಾಳೆ, ಅವಾಗ ಈ ಥರ ಎಳೆ ತೆಗೆದು ಎಳೆ ತೆಗೆದು ಇಡಬೇಕಂತೆ ಒಂದು ಕಡೆ. ಅಂದರೆ ಅವಳು ಅವಳೆಲ್ಲಿ ಮಲಗ್ತಾಳೆ ಆ ಜಾಗದಲ್ಲಿ. ಸೊ ಅದರಲ್ಲಿ ಒಂದು ಚೊಂಬು ನೀರು ಹಾಗೆ ಬೈ ಬೇವಿನ ಸೊಪ್ಪನ್ನ ಇಟ್ಟಿದ್ದಾರೆ. ಇದನ್ನ ದೇವ್ರ ಥರ ಭಾವಿಸ್ತಾರೆ. ಇನ್ನು ನಾನು ನನ್ನ ಅಮ್ಮನ ಕೈಲಿ ಮಿಂಚನ್ನ ಕೊಟ್ಟು ನಾನು ಅಡುಗೆ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಬಟ್ ಏನಂತಂದರೆ ಅಮ್ಮಂಗೆ ಅಸಲು ಅವಳು ಕೂತ್ಕೊಳ್ಳೋಕೆ ಬಿಟ್ಟಿಲ್ಲ. ಆದರೆ ನಮ್ಮ ಅಮ್ಮ ಮತ್ತು ಇವಳು ಇಷ್ಟೊಂದು ಕಿರಿಕಿರಿ ಮಾಡ್ತಾ ಇದ್ದಾಳೆ, ಇನ್ನು ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೂ ಬಿಡಲ್ಲ, ಸರಿ ನಾನು ಇದ್ದಾಗಲೇ ಅಡುಗೆ ಮಾಡ್ಕೊ, ನಾನು ಇರ್ತೀನಿ, ಆಮೇಲೆ ಹೋಗ್ತೀನಿ ಅಂತೇಳಿ ಮಿಂಚುನ ಮತ್ತು ಮಿಟ್ಟನ್ನ ಆಟ ಆಡ್ಸ್ಕೊತ ಕೂತ್ಕೊಂಡಿದ್ದಾರೆ. ಹಾಗಾಗಿ ನಾನು ಅಡುಗೆ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಆಲ್ರೆಡಿ ಅನ್ನ ಆಯಿತು, ಮಸಾಲೆಗೆಲ್ಲ ಜೋಡಿಸ್ಕೊಂಡಿದ್ದೀನಿ. ತರಕಾರಿ ಸಾಂಬಾರು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡಿಟ್ಬಿಡ್ತೀನಿ, ಯಾಕಂದರೆ ಅಮ್ಮ ಹೋಗ್ತಾರೆ ಮನೆಗೆ, ಇನ್ನು ನಾಳೆ ಅಮ್ಮಂಗೆ ಹೊರಗಡೆ ಕೆಲಸ ಇದೆ ಅಂತೇಳಿ ಹೊರಡ್ತಿದ್ದಾರೆ. ಇವಳು ನನಗೇನು ಅಡುಗೆ ಮಾಡ್ಕೊಂಡು ಊಟ ಮಾಡೋದಕ್ಕೂ ಸಮೇತ ಬಿಡ್ತಾಳೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಎಚ್ಚರಿಕೆ ಕ್ರಮ ವಹಿಸಿ ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡಿಟ್ರೆ ಅಟ್ಲೀಸ್ಟ್ ನಂದು ಊಟದ ಹೆಂಗೋ ಮ್ಯಾನೇಜ್ ಆಗಿಬಿಡುತ್ತೆ. ಹೊಟ್ಟೆಗೆ ಊಟ ಇಲ್ಲ ಅಂದರೆ ನಾನು ಹೆಂಗೆ ಮಾಡಲಿ? ಅಮ್ಮ ಮಲ್ಕೊತಾಳೇನೋ ಅಂತೇಳಿ ಜೋಜೋಲಿ ಹಾಕಿ ತೂಗಿದ್ರು ಕೂಡ ಮಲ್ಕೊಂಡಿಲ್ಲ ಅವಳು. ಸೊ ಇನ್ನು ಅವ್ರ ಪಾಡಿಗೆ ಅವ್ರು ಆಟಾಡ್ತಿದ್ದಾರೆ. ನಾನಿಲ್ಲಿ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ, ಕೊತ್ತಂಬರಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು ಈ ಚಕ್ಕೆ, ಲವಂಗ, ಏಲಕ್ಕಿ ಇದಿಷ್ಟು ಹಾಕೊಂಡು ಸೊ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಬೇಳೆನ ಕುದಿಸಿ ತರಕಾರಿ ಸಾಂಬಾರು ಮಾಡ್ಕೊತಾ ಇರೋದು. ಸೊ ಬೇಳೆ ಏನು ಕುದಿಸಿದೆ ಸಪ್ರೇಟಾಗಿ ಅದು ಮತ್ತು ಅನ್ನನ ರುಬ್ಬಿ ಕೊಟ್ಟಿದ್ದೀನಿ. ಅಮ್ಮ ಫಸ್ಟ್ ಮಿಂಚುಗೆ ಊಟ ಮಾಡಿಸ್ತಾ ಇದ್ದಾರೆ. ಸೊ ರುಬ್ಬಿ ಯಾಕೆ ಕೊಟ್ಟಿರೋದು ಅಂತಂದರೆ ಅಟ್ಲೀಸ್ಟ್ ರುಬ್ಬಿದ್ರೆ ತಿಂತಾಳೆ ಅವಳು, ಅಗಳಗಳಿತ್ತು ಅಂತಂದರೆ ತಿನ್ನಲ್ಲ. ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡಿಸ್ಬೇಕಂತಂದಾಗೆಲ್ಲ ರುಬ್ಬಿ ಊಟ ಮಾಡಿಸ್ತೀವಿ. ಇನ್ನು ಮಿಂಚ್ ಮಿಟ್ಟು ಊಟ ಮಾಡಿಸ್ಬೇಕು. ಮಿಟ್ಟು ಕೂಡ ಅನ್ನ ಮತ್ತು ಬೇಳೆ ಸ್ಮ್ಯಾಶ್ ಮಾಡಿರೋದಿರುತ್ತಲ್ಲ ಅದು ಮತ್ತು ತುಪ್ಪ, ಇದು ಮೂರನ್ನು ಕಲಸಿ ಅವಳಿಗಷ್ಟಕ್ಕೆ ನೀನು ತಿನ್ನಮ್ಮ ಅಂತ ಹೇಳಿ ಹಾಕೊಟ್ಬಿಟ್ಟಿದ್ದೀನಿ.
ಇನ್ನು ಚಿಟ್ಟಿಗೆ ಎಕ್ಸಾಮ್ಸ್ ನಡೀತಿದೆ, ಎಫ್ ಎ ತ್ರೀ ನಡೀತಾ ಇದೆ. ಹಾಗಾಗಿ ಅವನು ಕೂಡ ಪಾಪ ನಮ್ಮ ಎರಡು ಇಬ್ಬರಲ್ಲೂ ನಡುವೆ ಒಂದು ಸ್ವಲ್ಪ ಗೊಂದಲದಲ್ಲಿ ಮುಳುಗೋಗಿದ್ದ. ನನಗೆ ಯಾರು ಓದಿಸ್ತೀರಾ ಹೇಳ್ರಿ ಅಂತಂದಿದ ತಕ್ಷಣ ಹೊಟ್ಟೆ ಎಲ್ಲ ಚುರುಕಂತು. ಹಾಗಾಗಿ ಜಯಂತ್ ಅವ್ರ ಕೆಲಸ ಎಲ್ಲ ಸೈಡ್ಗೆ ಇಟ್ಟು ಬಾಯಲ್ಲಿ ನಾನು ಓದಿಸ್ತೀನಿ ಅಂತ ಹೇಳಿ ಕೂತ್ಕೊಂಡು ಅವ್ರಿಗೆ ಓದಿಸ್ತಿದ್ದಾರೆ. ಇನ್ನು ಮಿಟ್ಟು ಇಲ್ಲಿ ಊಟ ಮಾಡ್ತಿದ್ದಾಳೆ. ಹಾಗೆ ಮಿಟ್ಟನ್ನ ಅಮ್ಮನಿಗೆ ಕರ್ಕೊಂಡು ಹೋಗೋದಕ್ಕೆ ಹೇಳಿದೆ ನಾನು, ಯಾಕಂದರೆ ನನಗೂ ಸ್ವಲ್ಪ ಸ್ಟ್ರೆಸ್ ಪೂರ್ತಿ ಮಿಂಚು ಹತ್ರ ಇದೆ. ಜಯಂತ್ ಕೂಡ ಅಷ್ಟು ಅವಳನ್ನ ನೋಡಿಕೊಂಡು ಚಿಟ್ಟಿನೂ ಕೂಡ ಮ್ಯಾನೇಜ್ ಮಾಡಿಕೊಂಡು ಬೇಡ, ರಿಸ್ಕಲ್ಲಿ ರಿಸ್ಕ್ ತಗೊಳ್ಳೋದು ಬೇಡ, ಒಂದೆರಡು ದಿನ ಅಮ್ಮನ ಜೊತೆ ಇದ್ಬಿಟ್ಟು ಮಿಟ್ಟು ಅಂತ ಅಂದ್ಕೊಂಡು ಅಮ್ಮನ ಜೊತೆನೇ ಕಳಿಸುವಂಥ ಪ್ಲ್ಯಾನು. ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಗೆ ಏನು ಗೊತ್ತಾ,
ಅಮ್ಮ ಬಂದಿರುವಂಥ ಮನೇಲಿ ಉರಿಬಾರ್ದು ಅಂತ ಹೇಳ್ತಾರೆ. ಮತ್ತು ಎಣ್ಣೆಲಿ ಹಾಕಿ ಚಟಪಟ ಚಟಪಟ ಅನಿಸೋವಂಥ ಯಾವುದೇ ಐಟಮ್ಸ್ನು ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಬೇಕಂತ ಹೇಳಿ ಒಂದು ಕೆಲಸ ಏನಂದರೆ ಚಕ್ಲಿ ಸಂಡಿಗೆನ ಕರೀತಾರೆ. ಇದೆಲ್ಲ ನಿಮ್ಮ ಕಡೆನೂ ಇದೆನಾ? ನಮ್ಮ ಕಡೆ ಇದೆ. ಸೊ ಅವ್ರನ್ನ ಮುಂದಿಟ್ಕೊಂಡು ಮಕ್ಕಳನ್ನ ಯಾರಿಗೆ ಅಮ್ಮ ಬಂದಿರುತ್ತಲ್ಲ ಅವ್ರನ್ನ ಮುಂದಿಟ್ಕೊಂಡು ಚಕ್ಲಿ ಸಂಡಿಗೆ ಕರೆದ್ರೆ ಹೊಟ್ಟೆಲಿರುವಂಥ ಅಷ್ಟು ಕೂಡ ಅಮ್ಮ ಹೊರಗೆ ಬರುತ್ತೆ ಅನ್ನೋದೊಂದು ಸಂಪ್ರದಾಯ. ಇನ್ನು ಬಿಟ್ಟರೆ ಎಣ್ಣೆಲಿ ಸಾಸಿವೆ ಜೀರಿಗೆ ಇದು ಯಾವುದು ಮಾಡಲ್ಲ. ಮತ್ತು ಒಣಮೆಣ್ಸಿನ್ಕಾಯಿ ಹುರಿಯೋವಂಥದ್ದು, ಹಂಚಿಟ್ಟು ಹುರಿಯೋವಂಥದ್ದು, ಘಾಟ್ ಎಬ್ಸೋವಂಥದ್ದು ಇದನ್ನು ಕೂಡ ಯಾವುದು ಮಾಡಲ್ಲ. ಇನ್ನು ಹಾಗಾಗಿನೇ ನಾನು ಎಣ್ಣೆ ಮತ್ತು ಕರಿಬೇವು ಹಾಕಿದ್ದೀನಿ. ಬಿಟ್ಟರೆ ಸಾಸಿಗೆ ಸಾಸಿವೆ ಜೀರಿಗೆ ಏನು ಹಾಕದೆ ಇವತ್ತು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ ಮತ್ತು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿ ಇಟ್ಕೊತಾ ಇದ್ದೀನಿ. ಹಾಗಾಗಿ ಪಕ್ಕದಲ್ಲೇ ಆಲ್ರೆಡಿ ಬೇಳೆ ಬೇಯಿಸಿಟ್ಟಿದ್ದೀನಿ ನೋಡಿ. ಅದರಲ್ಲಿ ಆ ಥರ ಬೇಯಿಸ್ಕೊಂಡಿರ್ತೀನಲ್ಲ, ಸಪ್ರೇಟಾಗಿ ಮಿಟ್ಟುಗೆ ಮತ್ತು ಮಿಂಚುಗೆ ಇಬ್ಬರು ಕೂಡ ತೆಗೆದುಬಿಡ್ತೀನಿ. ನಮ್ಮ ಮಿಟ್ಟು ಇನ್ನೂ ಖಾರ ತಿನ್ನಿ ತಿನ್ನಲ್ಲ ಅವಳು. ಸೊ ಆ ಬೇಳೆ ಮಸ್ತಿರುವಂಥದ್ದನ್ನು ಬೇಳೆ ಹಾಕಿ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಬಿಸಿ ಅನ್ನೋ ಜೊತೆ ತಿನ್ನಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು. ಮಕ್ಳಿಗೆ ಈ ಥರ ಕೊಡೋದು ಸ್ವಲ್ಪ ಇಷ್ಟ ಆಗುತ್ತೆ, ಹಾಗೆ ಟೇಸ್ಟು ಕೂಡ ಇರುತ್ತೆ ಮತ್ತು ಹೆಲ್ತ್ ಕೂಡ ಒಳ್ಳೇದಲ್ವಾ ಬೇಳೆ ಅಂತಂದರೆ. ನನಗಂತೂ ಒಂದು ಟೂ ಡೇಸಿಂದ ಮಿಂಚುನ ಹಿಡ್ದು ಹಿಡ್ದು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸುಸ್ತಾಗಿದ್ದಂತೂ ನಿಜ. ಅದರಲ್ಲಿ ಅದ್ರ ನಡುವೆನೂ ಕೆಲವೊಂದಷ್ಟು ಕೆಲಸಗಳು ನಂದು ಕೆಲಸಗಳು ಮಾಡ್ಕೋಬೇಕು ಅಂತಿದ್ದಾಗ ಮೆಂಟಲಿ ಮತ್ತು ಫಿಸಿಕಲಿ ಎರಡು ಸ ಕಡೆನೂ ಹೊಡ್ತಾ ಬಿದ್ದುಬಿಡುತ್ತೆ. I think rest ಮಾಡೋದಕ್ಕೆ ಸರಿನೇ ಆಗ್ತಾಯಿಲ್ಲ. ಸೊ ಏನು ಮಾಡೋದಕ್ಕಾಗಲ್ಲ, ಇವಾಗೇನು ರೆಸ್ಟ್ ಬೇಡ ಬಿಡು ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೀನಿ. ಇನ್ನು ಸಾಂಬಾರಿಗೆ ಒಗ್ಗರಣೆ ಇಟ್ಟು ಬಂದಿದ್ದಾಯಿತು. ಇವತ್ತು ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಮುದ್ದೆ ಬೇಡ ಅಂತ ಅನ್ನಿಸ್ತು. ಸುಮ್ಮನೆ ಆಲ್ರೆಡಿ ಸುಸ್ತಾಗ್ಬಿಟ್ಟಿದೆ, ಮತ್ತು ಇನ್ನೇನು ಅನ್ನ ಸಾಂಬಾರಿದೆ ಅದನ್ನು ತಿನ್ನೋಣ ಅಂತ ಅಂದ್ಕೊಂಡು ಇನ್ನು ನಮ್ಮ ತಮ್ಮ ಬಂದ ಅಮ್ಮನ ಕರ್ಕೊಂಡು ಹೋಗೋದಕ್ಕೆ. ಇನ್ನು ನಾನು ಮಾಡ್ಕೊಂಡಿದ್ದೆಲ್ಲ ಆಯ್ತಲ್ಲ, ಕುತ್ಕೊಂಡು ನಮ್ಮ ಮಿಂಚಕ್ಕೆ ಸಾರಿ ಸಾರಿ ಮಿಟ್ಟಕ್ಕಂಗೆ ತಿನ್ನಿಸ್ತಿದ್ದೀನಿ. ಮಿಟ್ಟು ಕೂಡ ತಿಂತಾಳೆ, ಆಮೇಲೆ ಚಿಟ್ಟಿಗೂ ಕೂಡ ತಿನ್ನಿಸ್ಬಿಡೋಣ ಅಂತ ಅಂದ್ಕೊಂಡು ಇನ್ನು ಮಿಂಚುನ ಅಮ್ಮ ಎತ್ಕೊಂಡಿದ್ದಾರೆ. ಇವಾಗ ಹೋಗಬೇಕು, ಹೋಗೋದ್ರ ಒಳಗಡೆ ಅವಳಿಗೊಂದು ಸ್ವಲ್ಪ ಊಟ ಚೆನ್ನಾಗಿ ಮಾಡ್ಸೋಣ ಅಂತ ಅಂದ್ಕೊಂಡು ಮಾಡಿಸಿ ನೀರೆಲ್ಲ ಕುಡಿಸಿ ಆಟ ಆಡಿ ಇದು ಮಾಡ್ತಿದ್ದಾರೆ. ಯಾರ ಹತ್ರನೂ ಹೋಗ್ತಿಲ್ಲ ಅವಳು, ನಮ್ಮ ತಮ್ಮ ಕರೆದ್ರೂ ಹೋಗ್ತಿಲ್ಲ. ನೋಡಿ ಎಷ್ಟು ಹಠ, ಎಷ್ಟು ಸಿಟ್ಟು ಬಂದಿದೆ ಅಂತಂದರೆ ತುಂಬ, ಅಂದರೆ ಕಿರಿಕಿರಿ ಅಮ್ಮ ಬರುತ್ತೆ ಅಂತ ಹೇಳ್ತಾರಲ್ಲ ಹಾಗೆ ಅದು ಒಂದು ಸ್ವಲ್ಪ ಕಿರಿಕಿರಿ ಮಾಡೋ ಅಮ್ಮನೇ ಬಂದ್ಬಿಟ್ಟಿದ್ದಾರೆ, ಸಿಟ್ಟಮ್ಮ. ಅಂದರೆ ಯಾವ ಥರ ಬರುತ್ತೆ ಅದನ್ನು ಕೂಡ ಇರುತ್ತಂತೆ ಫ್ರೆಂಡ್ಸ್. ದೊಡ್ಡಮ್ಮ, ಸಣ್ಣಮ್ಮ, ಆಮೇಲೆ ಗಂಜಿ ಅಮ್ಮ, ಈ ಥರದ್ದೆಲ್ಲ ಇರುತ್ತೆ. ಅಂಥದ್ರಲ್ಲಿ ಮಿಂಚುಗೆ ಬಂದಿರೋದು ಹೆಂಗೆ ಹೆಂಗೆ ಅಂದರೆ ದೊಡ್ಡಮ್ಮ ಅಂದರೆ ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಕಾಣಿಸ್ಕೊಳ್ಳೋ ಅಂಥದ್ದು ಆ ಥರದಮ್ಮ. ಸೊ ಸ್ವಲ್ಪ ಕೇರಾಗಿ ನೋಡ್ಕೋಬೇಕು. ಇನ್ನು ನಾನು ಚಿಟ್ಟಿಗೂ ಕೂಡ ಊಟ ಮಾಡಿಸ್ಕೊತ ಕೂತ್ಕೊಂಡು ಅದಾದಮೇಲೆ ಅಮ್ಮ ಮತ್ತು ಮಿಟ್ಟು ಹೊರಡಿದ್ರು. ಸೊ ಅವ್ರು ಹೋದ್ಮೇಲೆ ನಾವು ಕೂಡ ಊಟ ಮಾಡಿ ನಮ್ಮ ಕಂಪ್ಲೀಟ್ ಮಿಂಚುಗೋಸ್ಕರ ಟೈಮು ಅವಳನ್ನ ಮಲಗಿಸೋದ್ರೊಳಗಡೆ ಹಾಗೆ ನಿದ್ದೆ ಮಾಡಲೇ ಇಲ್ಲ ಗೊತ್ತಾ ರಾತ್ರಿ ಎಲ್ಲ. ಅದೆಲ್ಲ ಏನಾಯಿತು ಹೆಂಗೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. I think ಇದಿಷ್ಟು ಇವತ್ತಿನ ವ್ಲಾಗ್, ಇದಿಷ್ಟು ನಡೆದಿರೋದು ಮತ್ತು ಅಪ್ಡೇಟ್ಸ್ ಅದೆಲ್ಲ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ, ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ನೆಕ್ಸ್ಟ್ ನಿಮ್ಮ ಕ್ವಶನ್ಸ್ಗಳ ಜೊತೇಲಿ ನಾನು ಎಕ್ಸ್ಪ್ಲೇನ್ ಮಾಡ್ಕೊತೀನಿ ನೆಕ್ಸ್ಟ್ ವ್ಲಾಗ್ ಹೇಗಿರುತ್ತೆ ಅಂತೇಳಿ. ಇದಿಷ್ಟನ್ನು ಹೇಳ್ತಾ ಇನ್ನು ನಾನು ಮಲಗಿಸಿದ್ದೀನಿ ಪಾಪುನ. ಇವಾಗ ತೊಟ್ಲಿಗೆ ಹಾಕಿ ಮಲಗಿಸ್ಬೇಕು. ಇವಾಗ ಮಲ್ಕೊಂಡಿದ್ದಾಳೆ, ಸೊ ಹಿಂಗೆ ಮಲ್ಕೊತಾಳೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಪಿಕ್ಚರ್ ಬೇರೆಯೇ ಇತ್ತು. ನೆಕ್ಸ್ಟ್ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ನನ್ನ ಕಣ್ಣಲ್ಲಿ ನನ್ನ ಫೇಸಲ್ಲಿ ಟಯರ್ಡ್ನೆಸ್ ಅನ್ನೋದು ಎದ್ದು ಕಾಣಿಸ್ತಿದೆ, ಬಟ್ ಏನು ಮಾಡೋದು, it's okay, ಹೋಗ್ತಾ ಇರೋದೆ ಮುಂದಕ್ಕೆ. ಸೊ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.